ದೇಶದ ಪ್ರಮುಖ ವಾಣಿಜ್ಯ ಬೆಳೆಯಾಗಿರುವ ಕಾಫಿಯ ಬೆಲೆಯಲ್ಲಿ ದಿಢೀರ್ ಕುಸಿತ ಕಂಡಿರುವುದು ಬೆಳೆಗಾರರನ್ನ ತಬ್ಬಿಬ್ಬಾಗಿಸಿದೆ. ವಿಶ್ವದಲ್ಲೇ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ಬ್ರೆಜಿಲ್ನಲ್ಲಿ ಹಿಮಪಾತ ಉಂಟಾಗುವ ಸಾಧ್ಯತೆ ಇರೋದ್ರಿಂದ ಅಕ್ಟೋಬರ್ ವೇಳೆಗೆ ಕಾಫಿಯ ಬೆಲೆ ಹೆಚ್ಚಾಗುವ ನಿರೀಕ್ಷೆ ಇದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಾಫಿ ಬೆಲೆ ನಿರ್ಧಾರವಾಗೋದ್ರಿಂದ ಬ್ರೆಜಿಲ್ನಲ್ಲಿ ಕಾಫಿ ಇಳುವರಿ ಹೆಚ್ಚಾದರೆ ಭಾರತದ ಕಾಫಿ ದರ ಕುಸಿಯುವುದು ಸಾಮಾನ್ಯ. ಇದೇ ಕಾರಣಕ್ಕೆ ಈಗ ಕಾಫಿ ಧಾರಣೆ ಕುಸಿತ ಕಂಡಿದೆ. ಬ್ರೆಜಿಲ್ನಲ್ಲಿ ಹಿಮಪಾತವಾದಾಗ ಸಂಪೂರ್ಣ ಕಾಫಿ ನಾಶವಾಗುತ್ತದೆ. ಅಲ್ಲಿ ಮತ್ತೆ ಚೇತರಿಸಿಕೊಳ್ಳಲು ಕೆಲ ವರ್ಷ ಹಿಡಿಯಲಿದೆ. ಆ ಸಮಯದಲ್ಲಿ ಕಾಫಿ ಬೆಲೆ ಹೆಚ್ಚುತ್ತದೆ ಎಂದಿರುವ ಮಾಜಿ ಸ್ಪೀಕರ್, ವಿರಾಜಪೇಟೆ ಕ್ಷೇತ್ರದ ಮಾಜಿ ಶಾಸಕರಾದ ಕೆಜಿ ಬೋಪಯ್ಯ, ಅಕ್ಟೋಬರ್ವರೆಗೆ ಕಾಫಿ ಬೆಳೆಗಾರರು ಕಾಯೋದು ಸೂಕ್ತ ಎಂದಿದ್ದಾರೆ. ಇಲ್ಲಿನ ಕಾಫಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚು ಪ್ರಚಾರ ಸಿಕ್ಕಿದ್ರೆ ಬೆಲೆಯಲ್ಲಿ ಸ್ಥಿರತೆ ಕಾಯ್ದುಕೊಳ್ಳಲು ಸಾಧ್ಯವಾಗಲಿದೆ ಎಂದು ಕೆಜಿಬಿ ಹೇಳಿದ್ದಾರೆ.
ಬಹುಶಃ ಕರ್ನಾಟಕದಲ್ಲಿ ಕೊಡಗು ಜಿಲ್ಲೆ ಕಾಫಿ ಬೆಳೆಯುವಂಥ ಪ್ರದೇಶ, ಸ್ವಲ್ಪ ಚಿಕ್ಕಮಗಳೂರು. ಇವತ್ತು ಕಾಫಿ ಬೆಲೆ ಪೂರ್ತಿ ನಿರ್ಧಾರ ಆಗುವಂಥದ್ದು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ, ವಿಶೇಷವಾಗಿ ಲಂಡನ್ ಇರ್ಬೋದು, ಅಮೇರಿಕಾ ಇದು ಇರ್ಬೋದು, ಅಲ್ಲಿಯ ಒಂದು ಇದರ ಮೇಲೆ ಡಿಪೆಂಡ್ ಆಗಿ ಇರ್ತದೆ. ಮತ್ತು ಭಾಳ ಮುಖ್ಯವಾಗಿ ಕಾಫಿ ಬೆಳೆಯುವಂಥ ಇನ್ನೊಂದು ದೇಶ ಅಂದರೆ ಬ್ರೆಜಿಲ್. ಅಲ್ಲಿ ಕಾಫಿ ಭಾಳ ಬೆಳೆದಾಗ ರೇಟು ಇಲ್ಲಿ ಕಡಿಮೆ ಆಗುತ್ತೆ. ಹಾಗಾಗಿ ಕಳೆದ ಒಂದು 4-5 ವರ್ಷದಿಂದ ಅಲ್ಲಿ ಒಂದು 10 ವರ್ಷಕ್ಕೊಂದು ಸಲ ಈ ಮಿಸ್ಟ್ ಹಿಮಪಾತ ಆಗಿ ಕಾಫಿ ಪೂರ್ತಿ ನಾಶ ಆಗುತ್ತೆ. ಮತ್ತೆ ಬೆಳಿಬೇಕಾದ್ರೆ ಸ್ವಲ್ಪ ವರ್ಷಗಳು ಬೇಕಾಗುತ್ತೆ. ಆ ಸಂದರ್ಭದಲ್ಲಿ ರೇಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಅಂತಾರಾಷ್ಟ್ರೀಯ ಮಾರುಕಟ್ಟೆಯನ್ನೇ ಡಿಪೆಂಡ್ ಆಗಿರೋದ್ರಿಂದ ಇವತ್ತು ಕಾಫಿ ಬೆಲೆ ಮತ್ತೆ ಬ್ರೆಜಿಲಲ್ಲಿ ಕಾಫಿ ಬರೋಕ್ಕೆ ಶುರುವಾಗಿದೆ ಅಂತ ಎಲ್ಲ ವರದಿ ಇದೆ. ಹಾಗಾಗಿ ರೇಟ್ ಕಡಿಮೆ ಆಗಿದೆ. ಆದರೆ ಮತ್ತೆ ಅಕ್ಟೋಬರ್ ವೇಳೆಗೆ ಜಾಸ್ತಿ ಆಗುವ ಸಂಭವ ಇದೆ ಅಂತ ಹೇಳುವಂಥದ್ದು ಒಂದು ವರದಿ. ಅದೇನೇ ಇರಲಿ, ಬೆಳೆಗಾರರು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಈ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ವಿಶೇಷವಾಗಿ ನಮ್ಮ ಭಾರತದ ಕಾಫಿ ಹೆಚ್ಚು ಅದೇ ಫ್ಲೇವರು, ಇನ್ನೊಂದು ಉತ್ಕೃಷ್ಟ ಮಟ್ಟದ ಕಾಫಿ, ಇದರ ಬಗ್ಗೆ ಇನ್ನೂ ಹೆಚ್ಚು ಪ್ರಚಾರ ಮಾಡಿದ್ರೆ ನಮ್ಮ ಬೆಲೆ ಒಂದು ಸ್ಥಿರತೆಯನ್ನು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಈ ವರ್ಷ ಅಂತೂ ಪರಿಸ್ಥಿತಿ ಬೇಡ, ಮುಂದಿನ ವರ್ಷ ಕಾಫಿಯೇ ಇಲ್ಲದಂಥ ಪರಿಸ್ಥಿತಿ, ಸಂಕಷ್ಟಕ್ಕೀಡಾಗಿದ್ದಾರೆ. ಹಾಗಾಗಿ ಎಲ್ಲ ಬೆಳೆಗಾರರು ಆತಂಕ ಪರಿಸ್ಥಿತಿಯಲ್ಲಿ ಇದ್ದಾರೆ.
ಅಕ್ಟೋಬರ್ವರೆಗೆ ಎಲ್ಲರೂ ಕಾಯೋದು ಸೂಕ್ತ ಅಂತ ನನ್ನ ಒಂದು ವೈಯಕ್ತಿಕ ಅನಿಸಿಕೆ.
ಔಟರ್ನ್ ಆಧಾರದಲ್ಲಿ ವರ್ತಕರು ಕಾಫಿಯನ್ನ ಖರೀದಿ ಮಾಡ್ತಾರೆ. ಕಡಿಮೆ ಔಟರ್ನ್ ಹೊಂದಿರುವ ಕಾಫಿಯ ಬೆಲೆಯೂ ಕಡಿಮೆ ಇರುತ್ತದೆ. ಇದರ ಜೊತೆಗೆ ಈಗ ಮಳೆಗಾಲವಾದ್ರಿಂದ ಮಾಯಿಶ್ಚರ್ ಕಾರಣಕ್ಕೆ ಬೆಲೆ ಕಡಿತ ಮಾಡಲಾಗುತ್ತದೆ. ಇದೆಲ್ಲವೂ ಬೆಳೆಗಾರರಿಗೆ ಭಾರಿ ಹೊಡೆತ ನೀಡಲಿದೆ. ಇನ್ನೊಂದು ತಿಂಗಳು ಉತ್ತಮ ಬೆಲೆ ಸಿಗೋದು ಕಷ್ಟ. ಅಕ್ಟೋಬರ್, ನವೆಂಬರ್ ತಿಂಗಳಲ್ಲಿ ಬೆಲೆ ಹೆಚ್ಚುವ ಸಾಧ್ಯತೆ ಇರಬಹುದೆಂದು ಕಾಫಿ ಬೆಳೆಗಾರರ ಸಂಘದ ಮಾಜಿ ಅಧ್ಯಕ್ಷರಾದ ಎಂಬಿ ದೇವಯ್ಯ ಹೇಳಿದ್ದಾರೆ. ಕಾಫಿ ಬೆಲೆಯಲ್ಲಿ ಸ್ಥಿರತೆ ಕಾಯ್ದುಕೊಳ್ಳುವ ನಿಟ್ಟಿನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಚಿಂತನೆ ಮಾಡಬೇಕು. ಅನುಭವಿ ಬೆಳೆಗಾರರು ಮತ್ತು ವಿಜ್ಞಾನಿಗಳ ಜೊತೆ ಚರ್ಚಿಸಿ ಸೂಕ್ತ ಕ್ರಮಕ್ಕೆ ಮುಂದಾಗುವುದು ಒಳಿತು. ಜನಪ್ರತಿನಿಧಿಗಳು ಎಲ್ಲ ವಿಚಾರದಲ್ಲೂ ರಾಜಕೀಯ ಮಾಡೋದು ಒಳ್ಳೆಯದಲ್ಲ. ಬೆಳೆಗಾರರು ಮತ್ತು ಕಾರ್ಮಿಕರ ಹಿತದೃಷ್ಟಿಯಿಂದ ಕೆಲಸ ಮಾಡಬೇಕೆಂದು ಎಂಬಿ ದೇವಯ್ಯ ಸಲಹೆ ನೀಡಿದ್ದಾರೆ.
ಈಗ ನಿಮಗೆಲ್ಲ ತಿಳಿದಂಗೆ 12, 13, 14ರ ಹತ್ರ ಹತ್ರ ಬಂದಿದ್ದು. ಈಗ ಔಟ್ರನ್ ಆಧಾರದಲ್ಲಿ ಕಾಫಿ ಖರೀದಿ ಮಾಡ್ತಾ ಇದ್ದಾರೆ. ಆವಾಗಲೂ ಇತ್ತು. ಔಟ್ರನ್ನಲ್ಲಿ ಈಗ ಮಾಯಿಶ್ಚರ್ ಒಂದು ಬರ್ತದೆ, ಮಳೆಗಾಲ, ಅದನ್ನೆಷ್ಟೋ ಪರ್ಸೆಂಟೇಜ್ ಕಟ್ ಮಾಡ್ತಾರೆ. ಕಾಫಿ ಬೆಲೆ ಬಿದ್ದಿದೆ. ಬಹುಶಃ ಇನ್ನು ಒಂದು ತಿಂಗಳು ಆಗಸ್ಟಲ್ಲಿ ಬರೋದು ಕಷ್ಟ ಅಂತ ಹೇಳ್ತಾರೆ. ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಬಂದರೆ ಬಂತು, ಅಕ್ಟೋಬರ್ ನವಂಬರಿಗೆ ಅರಬಿಕ ಬಂದೇ ಬರ್ತದೆ. ಅರಬಿಕ ರೇಟು ಸ್ಟೇಟಸ್ಕೋ ಮೇಂಟೈನ್ ಆಗಿದೆ ಕಾಣುತ್ತೆ. ಇಲ್ಲ, ಇದರಿಂದ ರೈತನಿಗೆ ಕಷ್ಟ. ರೈತ ಅದು ದೊಡ್ಡ ರೈತ ಪ್ಲಾಂಟರ್ಸ್ಗೆ ಅಷ್ಟು ಕಷ್ಟ ಆಗ್ತಂತ ಹೇಳೋಕ್ಕಾಗಲ್ಲ. ದೊಡ್ಡವರಿಗೆ ದೊಡ್ಡದೇ ಇದು ಇರ್ತದೆ, ಸಾಮಾನ್ಯ ಮನುಷ್ಯನಿಗೆ ಸಾಮಾನ್ಯವಾಗಿ ಖರ್ಚು ವೆಚ್ಚ ಇರ್ತದೆ. ನೋಡೋ ಮಾತ್ರ ದೂರದ ಬೆಟ್ಟ ನುಣ್ಣಗೆ ಅಂತ ನಾವು ಯೋಚನೆ ಮಾಡ್ಬೋದು. ಆದರೂ ಕೂಡ ಕಾಫಿ ಬೆಳೆಗೆ ಒಂದು ಸ್ಥಿರತೆ ಬರಬೇಕು ಅಂತ ಹೇಳಿ ನಾವೆಲ್ಲ ಯೋಚನೆ ಮಾಡಿದ್ದು. ಈಗ ನೀವು ತಾವು ಆಗಲೇ ಮಾತಾಡ್ದಂಗೆ ಕಾಫಿಗೆ ಬೆಲೆ ಬಂದರೆ ನಾವೆಲ್ಲವೂ ಸ್ವಾಗತಿಸ್ತೀವಿ, ಸ್ವಾಗತ ಮಾಡಲೇಬೇಕು. ಒಂದು ಸ್ಥಿರತೆನ ಕಾಪಾಡಬೇಕಾದ್ರೆ ಏನಾದರೂ ಒಂದು ಹೊಸ, ಇಷ್ಟೆಲ್ಲ ಸೈನ್ಸ್ ಅಡ್ವಾನ್ಸ್ ಆಗಿದೆ, ಇದೆಲ್ಲ ಆಗಿದೆ, ಇದಕ್ಕೊಂದು ಚಿಂತನೆ ಮಾಡಬಹುದು ಅಂತ ನನಗನ್ನಿಸ್ತದೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಎಕ್ಸ್ಪೀರಿಯನ್ಸ್ಡ್ ಬೆಳೆಗಾರರು, ಸೈಂಟಿಸ್ಟು ಕೂತ್ಕೊಂಡು ಏನು ಮಾಡಬೇಕು ಅಂತ ನೋಡ್ಬೋದು. ಬೆಲೆ, ಬೆಳೆ ಎಲ್ಲದಕ್ಕೂ ಬೆಳೆಯೂ ಬಿದ್ದೋಗ್ತದೆ. ಈ ವರ್ಷ ಕೆಲವು ಕಡೆ ರೋಬೆಸ್ಟ ಕಮ್ಮಿ ಕಾಣ್ತಾ ಉಂಟು. ಸ್ಪ್ರಿಂಕ್ಲರ್ ಮಾಡಿದವರ ತೋಟದಲ್ಲಿ ಇದೆ, ಆದರೆ ಅದು ಈ ಮಳೆಗೆ ಎಷ್ಟು ಉದುರಿ ಹೋಗ್ತದಂತೂ ನಮಗೆ ಹೇಳೋಕ್ಕಾಗಲ್ಲ. ಡ್ರಾಪಿಂಗ್ ಆಗ್ಬೋದು ಅಂತ ನನ್ನ ಕಲ್ಪನೆ. ಪಾಪ ಕಾಫಿ ತರಂಗದವರು ಭಾಳ ಸಲಹೆಗಳನ್ನು ಕೊಡ್ತಾರೆ, ಒಳ್ಳೆ ಸಲಹೆಗಳನ್ನೇ ಕೊಡ್ತಾರೆ. ಶ್ರಮ ಅಂತ ಅವ್ರದ್ದು ಚೆನ್ನಾಗಿದೆ ಅಂತ ನಾನು ಅನಿಸ್ತದೆ. ನನಗೆ ದಿವಸಕ್ಕಾದರೂ ಒಂದು ಫೋನ್ ಮಾಡಿಬಿಡ್ತಾರೆ, ನಾನೇ ತೆಗಿಯೋಕ್ಕೆ ಹೋಗೋದಿಲ್ಲ. ಇಂಥ ವ್ಯವಸ್ಥೆ ಒಳಗೆ ನಾವು ಚಿಂತನೆ ಮಾಡಿ ಮಾಡಬೇಕು, ದೂರಾಲೋಚನೆ ಮಾಡಬೇಕು. ದೂರಾಲೋಚನೆಯಿಂದ ಮುಂದೆ ರೈತರು, ಬರೋ ರೈತರಿಗೂ ಕೂಡ ಈ ಬೆಳೆಗಾರರಿಗೂ ತೊಂದರೆ ಆಗದ ರೀತಿಯಲ್ಲಿ ಮಾಡ್ಕೊಂಡು ಹೋಗೋದಕ್ಕೆ ಚಿಂತನೆ ಮಾಡಬೇಕು. ಇದು ಜನಪ್ರತಿನಿಧಿಗಳು ಮತ್ತು ಕೆಲವು ನುರಿತ ಅಧಿಕಾರಿಗಳು ಕೂತು ಚರ್ಚೆ ಮಾಡಿ ಒಂದು ನಿರ್ಣಯ ಮಾಡಿ ಬೆಳೆಗಾರರನ್ನೂ ಕರ್ಕೊಂಡು ಇಂಥ ಕೆಲಸಗಳನ್ನು ಮಾಡಿದ್ರೆ ಸೂಕ್ತ ಅಂತ ನನ್ನ ಅಭಿಪ್ರಾಯ ಇದೆ. ಇದು ಮಾಡಿದ್ರೆ ಬೆಲೆನೂ ಒಂದು ಸ್ಥಿರತೆ ತಗೊಂಡು ಹೋಗ್ಬೋದು. ನಾನು ಆಗಲೇ ಹೇಳಿದ ಕಾರ್ಮಿಕರ ಕೊರತೆ ಇದೆ, ಸೈನ್ಸ್ ಅಡ್ವಾನ್ಸ್ ಆಗಿದೆ. ನಾವು ನೀವೆಲ್ಲ ನೋಡಿದಂಗೆ ಚಂದ್ರಲೋಕಕ್ಕೆ ಹೋಗ್ತಾರೆ, ಇನ್ನೊಂದು ಕಡೆ ಹೋಗೋದಕ್ಕೂ ನಮ್ಮ ದೇಶ ವಿಜ್ಞಾನವನ್ನು ಮುಂದಕ್ಕೆ ತಗೊಂಡು ಹೋಗಿದ್ದೀವಿ. ಹಾಗೆಯೇ ರೈತನ ಗದ್ದೆ ಕೆಲಸ ಮಾಡೋದನ್ನು ನಿಲ್ಲಿಸಿದ್ದಾರೆ. ಅದಕ್ಕೂ ಕೂಡ ಸರ್ಕಾರ ಯೋಚನೆ ಮಾಡಬೇಕು. ಜೊತೆ ಜೊತೆಗೆ ಕಾಫಿ ಬೆಳೆಯನ್ನು ಏಲಕ್ಕಿ ಇರ್ಬೋದು, ರಬ್ಬರ್ ಇರ್ಬೋದು, ಟೀ ಇರ್ಬೋದು, ಇನ್ನೊಂದು ಮತ್ತು ಎಂಬೆ ಅಥವಾ ಗದ್ದೆ ಬೆಳೆ ಇರ್ಬೋದು, ಇದೆಲ್ಲದಕ್ಕೂ ಕೂಡ ಎಕ್ವಿಪ್ಮೆಂಟನ್ನು ಏನೆಲ್ಲ ಅಷ್ಟು ಇದು ಬರ್ತದೆ ಉಪಕರಣಗಳು, ಅದನ್ನು ಸ್ವಲ್ಪ ಮಾಡರ್ನೈಸ್ ಮಾಡಬೇಕು. ಈಗ ಸ್ಟಾರ್ಟ್ ಮಾಡ್ತೀವಿ, ಸ್ಟಾರ್ಟ್ ಮಾಡ್ತೀವಿ, ಕಟ್ಟಿಂಗ್ ಮಿಷಿನ್ ಸ್ಟಾರ್ಟೇ ಆಗಲ್ಲ. ಅದಕ್ಕೆಲ್ಲ ಸ್ವಿಚ್ಚಲ್ಲಿ ಬರಬೇಕು. ಇದೇ ಉದಾಹರಣೆ, ಸ್ವಿಚ್ಚಲ್ಲಿ ಬರಬೇಕು, ಸ್ವಿಚ್ಚು ಹಾಕಿದಾಗ ಬರಬೇಕು, ಸ್ಟಾರ್ಟ್ ಆಗಬೇಕು. ಇಲ್ಲದ್ರೆ ಇದನ್ನು ನಿಲ್ಲಿಸಬೇಕಾಗುತ್ತೆ. ಈ ಥರ ಮಾಡ್ತಾ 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 ದೇಶ ಅಭಿವೃದ್ಧಿ ಆಗಬೇಕು, ನಮ್ಮ ಪರ್ ಕ್ಯಾಪಿಟಲ್ ಇನ್ಕಮು ಅಭಿವೃದ್ಧಿ ಆಗಬೇಕು. ಹಾಗೆಯೇ ಸೈನ್ಸಿನಲ್ಲಿ ಇಂಥದನ್ನೆಲ್ಲ ಬೆಳೆಸ್ಕೊಂಡು ಹೋಗತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷ ಆಗಿರುವಾಗ ಜಿಲ್ಲೆಯಲ್ಲಿ ಬಹಳ ಸಲ ಡಿಜಿ, ಜಿಲ್ಲಾಧಿಕಾರಿಗಳು, SP, ಇನ್ನೊಬ್ಬರು ಮತ್ತೊಬ್ಬರು ಲೇಬರ್ ಡಿಪಾರ್ಟ್ಮೆಂಟ್ ಅವ್ರು ಕರೆದಾಗ ಹಲವಾರು ಸಮಸ್ಯೆಗಳನ್ನು ಚರ್ಚೆ ಮಾಡಿದ್ವಿ. ಅದರಲ್ಲಿ 1% ಇಂಪ್ಲಿಮೆಂಟ್ ಆಗೋಕ್ಕಾಗಲಿಲ್ಲ. ಬಹುಶಃ ನಮ್ಮ ಪ್ರಭಾವ ಅಷ್ಟು ಇರಲಿಲ್ಲ, ಆಗಿನ ಜನಪ್ರತಿನಿಧಿಗಳು ಅಷ್ಟು ಕೈ ಜೋಡಿಸಲಿಲ್ಲ. ಅದಕ್ಕೋಸ್ಕರ ಅವರೊಂದು ಪಾಠ ಕಲ್ತಿದ್ದಾರೆ. ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ ಈಗಿನ ಇರತಕ್ಕಂಥ ಜನಪ್ರತಿನಿಧಿಗಳಿಗೆ, ಯಾವ ಅವ್ರು ಮಾಡಿದ ತಪ್ಪನ್ನು ನೀವು ತಪ್ಪು ಮಾಡ್ತಾ ಹೋಗಬೇಡಿ. ನಮ್ಮ ಭಾಷೆಯಲ್ಲಿ ಒಂದು ಗಾದೆ ಹೇಳ್ತಾರೆ, ಕಾರಿಕ ಪಜ್ಜ ಕೋಲು ಮೌರಿಕು ಅಂತ. ಅವರಿಗೆ ಆದ ಪರಿಸ್ಥಿತಿ ನಿಮಗೆ ಆಗೋಗ್ತದೆ. ದಯವಿಟ್ಟು ಕೆಲಸಗಳನ್ನು ಯೋಚನೆ ಮಾಡಿ, ರಾಜಕೀಯ ಮಾಡಿ. ರಾಜಕೀಯನ ಮಾಡದಿದ್ದರೆ ನೀವು ಏನು ಮಾಡೋಕ್ಕಾಗೋದೇ ಇಲ್ಲ. ಒಂದು ಪಕ್ಷ ಅಂದರೆ ಅಲ್ಲಿ ಸ್ವಲ್ಪ ರಾಜಕೀಯ ಮಾಡಬೇಕಾಗುತ್ತೆ. ಎಲ್ಲವನ್ನೂ ರಾಜಕಾರಣ ಮಾಡೋದರ ಬದಲು ನೀವೆಲ್ಲರೂ ಒಟ್ಟಿಗೆ ಸೇರಿ ಬೆಳೆಗಾರರ ಹಿತದೃಷ್ಟಿ ಇರ್ಬೋದು, ಕಾರ್ಮಿಕರ ಹಿತದೃಷ್ಟಿ ಇರ್ಬೋದು, ಮತ್ತೊಂದು ಮಗದೊಂದು ಇರುವುದನ್ನು ಎಲ್ಲವನ್ನು ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡಿ ಕೆಲಸ ಮಾಡ್ಕೊಂಡು ಹೋಗಿ.
ವರ್ಷಾರಂಭದಲ್ಲಿ ಗಣನೀಯವಾಗಿ ಏರಿಕೆ ಕಂಡು ದಾಖಲೆ ಬರೆದಿದ್ದ ಕಾಫಿ ದರ ಇತ್ತೀಚೆಗೆ ಏರಿಳಿತ ಕಾಣ್ತಿದ್ದು, ಕಾಫಿ ಸಂಗ್ರಹಿಸಿಟ್ಟುಕೊಂಡಿರುವ ಬೆಳೆಗಾರರು ಗೊಂದಲಕ್ಕೀಡಾಗಿದ್ದಾರೆ. ಸದ್ಯ ರೋಬಸ್ಟಾ ಕಾಫಿ ದರ 10,000 ರೂಪಾಯಿಗಳಿಗೆ ಇಳಿದಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಾಫಿಯ ಬೆಲೆ ನಿರ್ಧಾರವಾಗೋದ್ರಿಂದ ದರದ ಏರಿಳಿತವಾಗ್ತಿದೆ. ದೂರದೃಷ್ಟಿಯ ಚಿಂತನೆಯೊಂದಿಗೆ ಸರ್ಕಾರದ ಮಟ್ಟದಲ್ಲೇ ಕ್ರಮ ಕೈಗೊಳ್ಳುವುದು ಸೂಕ್ತ ಎಂಬ ಅಭಿಪ್ರಾಯ ಬೆಳೆಗಾರರದ್ದು.